ಏಯ್, ಈ ಚಕ್ರವರ್ತಿ ಯಾರಂತ ನಿನಗೆ ಗೊತ್ತಿಲ್ಲ?
ಲೇ ಚಕ್ರ, ಬಾಯಿ ಹಿಡಿತದಲ್ಲಿ ಇಟ್ಕೊಂಡು ಮಾತನಾಡು. ಬಡವನ್ ಮಾತು ದವಡಿಗೆ ಮೂಲೆಯನ್ನಾಗಿ ಮಾತನಾಡಿದರೆ ನಿನ್ನ ಎಲ್ಲೇ ಶಿರ ಛೇದನ ಮಾಡಬೇಕಾದಿತ್ತು. ಬಾಲು, ಎಚ್ಚರ.
ಎಚ್ಚರ! ಹೇ ಶಿವ, ಮೈಯಲ್ಲಿ ಬಿಸಿ ರಕ್ತ ಇದೆ ಎಂದು ಏನ್ ಬೇಕಾದರೂ ಮಾತಾಡಿದ್ರೆ ಈ ಜನ ಸುಮ್ಮನಿರ್ದಿಲ್ಲ, ಸುಮ್ಮನಿರ್ದಿಲ್ಲ. ನರ ನರ ಕಟ್ ಮಾಡಿ ಬಿಡ್ತಾನೆ ಮಗಳೇ.
ನರ ಕಟ್ಟ ಮಾಡಿಸಿಕೊಳ್ಳೋ ನಾಮರ್ದೆ ನಾನಲ್ಲ. ಯಾರೋ ಕ್ರೂರ ರಾಕ್ಷಸರು ನನ್ನ ತಮ್ಮನನ್ನು ಕದ್ದೊಯ್ದಿದ್ದಾರೆ. ಅವರ ಶಿರ ಛೇದನ ಮಾಡಿ ರಕ್ತದ ಓಕಳಿಯಾಡಲು ಹೊರಟಿರುವೆಲೇ, ಹೊರಟಿರುವೆ.
ರಕ್ತದ ಕೈ. ಪಾಪ ಬಡವರಾದ ನಿನ್ನ ತಂದೆ ತಾಯಿ ದುಡಿದು ತಂದು ಒಂದು ತುತ್ತು ಅನ್ನ ಹಾಕುತ್ತಿರುವಾಗ ತಿಂದು ಯಾವುದಾದ್ರೂ ತಿರುಪೆನಾಯ್ತರ ಮೂಲೆಯಲ್ಲಿ ಬೀಳುವುದು ಬಿಟ್ಟು ರಕ್ತದ ಕಡೆ ಆಡಲು ಬಂದಿರುವನು ಮಗನೇ, ರಕ್ತದ ಕಡೆ.
ಲೇ ಚಕ್ರ, ಹುಲಿ ಸೈಲೆಂಟ್ ಆಗಿದೆ ಅಂತ ಇಲಿ ತರ ಬಾಯಿ ಬಿಚ್ಚಿದಲ್ಲೇ. ಈ ಶಿವ ಕಣ್ ತೆರೆದ್ರೆ ಶಿವಾನಂದ, ಕಣ್ ಮುಚ್ಚಿದ್ರೆ ನೀ ಗೋವಿಂದ ಲೇ ಗೋವಿಂದ.
ಗೋವಿಂದ! ಲೇ ಶಿವ, ಒಂದು ಮಾತು ಹೇಳ್ತೇನೆ, ನೆನಪಿನಲ್ಲಿಟ್ಟುಕೋ. ದಮ್ಮಿದ್ದವನಲ್ಲ ದಾದಾಗಲ್ಲ, ಪ್ರೀತಿ ಇದ್ದವನಲ್ಲ ಪ್ರೇಮಿ ಆಗಲ್ಲ. ಬಟ್ ಈ ಚಕ್ರವರ್ತಿನ ಎದುರು ಹಾಕಿಕೊಂಡಾಗಲು ಈ ಊರಿನಲ್ಲಿ ಯಾರು ಎಲ್ಲ ಅವರ ಜೀವ ಸಹಿತ ಉಳಿಸುವುದಿಲ್ಲ ಮಗನೇ, ಜೀವ ಸಹಿತ ಉಳಿಸುವುದಿಲ್ಲ. ಹೋಗ್ತಿಲ್ಲ ಮಗನೇ, ಎಚ್ಚರ.
ಹೋಗಲೇ ಹೋಗು. ನಿಮ್ಮಂತವ್ರನ್ನ ಮಟ್ಟ ಹಾಕಲೆಂದೇ ಬಂದಿರುವೆ ಈ ರಾಜ್ಯಕ್ಕೆ. ನಿಮ್ಮಂತರ ಶಿರಚ್ಛೇದನ ಮಾಡುವುದೇ ನನ್ನ ಗುರಿ.